ಎಲ್ಲರಿಗೂ ಜೈ ಭೀಮ್ ಜೈ ಮಾದಿಗ ಹಿರಿಯರೇ ಸಮಸಮಾಜದ ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಇವತ್ತು ನಿಮ್ಮೆಲ್ಲರ ಜೊತೆ ಈ ಐತಿಹಾಸಿಕವಾದ ಒಳಮೀಸಲಾತಿಯಾದ ಸಾಮಾಜಿಕ ನ್ಯಾಯ ಮತ್ತು ಸಂವಿಧಾನದ ಎತ್ತಿಡಿಯೋ ಹೋರಾಟಕ್ಕೆ ನಾನು ನಿಮ್ ಜೊತೆ ಕೈ ಜೋಡ್ಸಕ್ಕೆ ಅವಕಾಶ ಸಿಕ್ಕಿರ ನನಗೆ ಬಹಳ ಸಂತೋಷ ಆಗಿದೆ ಈ ಅವಕಾಶ ಮಾಡಿಕೊಟ್ಟಿರೋದ ಭಾಸ್ಕರ್ ಪ್ರಸಾದ್ ಅವರು ಭೀಮ ಸೇನಾನಿಗಳು ಎಲ್ಲರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ ಮೂರು ತಿಂಗಳ ಹಿಂದೆ ಇವತ್ತು ವಿಶೇಷವಾಗಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಹುಡುಗ ಮೂರು ತಿಂಗಳ ಹಿಂದೆ ಹರಿಹರದಿಂದ ಈ ಒಂದು ಕ್ರಾಂತಿಕಾರಿ ಪಾದಯಾತ್ರೆ ಅನ್ನೋದು ಶುರುವಾದಾಗ ನನಗೆ ಚಾಲನೆ ಕೊಡಕ್ಕೆ ಅವಕಾಶ ಸಿಕ್ಕಿತ್ತು ಅದಕ್ಕೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಮಾನ್ವಿ ರಾಯಚೂರದಲ್ಲೂ ನಿಮ್ ಜೊತೆ ಭಾಗವಹಿಸಿದ್ದೆ ಇವತ್ತು ಈ ಹೋರಾಟ ಈ ಮೂವತ್ತೈದು ವರ್ಷದ ನ್ಯಾಯಕ್ಕೋಸ್ಕರ ಹೋರಾಟವನ್ನು ಮುಂದುವರ್ಸಕ್ಕೆ ನಾನು ಎಂದೆಂದಿಗೂ ನಿಮ್ ಜೊತೆ ಇರ್ತೀನಿ ಅದಕ್ಕೆ ನೈತಿಕ ಬಲ ಕೊಡಕ್ಕೆ ನಾನು ಕೂಡ ಸೇರಿದ್ದೀನಿ ಸ್ನೇಹಿತರೆ ಸ್ನೇಹಿತರೆ ಬಾಬಾ ಸಾಹೇಬ್ ಹೇಳೋದು ನಿಮ್ಗೆ ಗೊತ್ತಿದೆ ಶಿಕ್ಷಿಸು ಸಂಘಟಿಸು ಹೋರಾಟ ಮಾಡುವಂತ ಆ ಶಿಕ್ಷಿಸು ಸಂಘಟಿಸು ಹೋರಾಟ ಮಾಡೋದು ಯಾವ್ದಾದ್ರು ಪ್ರತಿರೂಪ ಇಪ್ಪತ್ತೊಂದನೇ ಶತಮಾನದಲ್ಲಿ ಇದ್ರೆ ಅದು ಒಳ ಮೀಸಲಾತಿಯ ಹೋರಾಟ ಅದೇ ನಮ್ಮ ನಿಜವಾಲು ಬಾಬಾ ಸಾಹೇಬ್ರ ಆ ಒಂದು ದೇಶ ಕಟ್ಟು ಕರೆ ಅನ್ನೋದನ್ನ ನೀವು ಮುಂದುವರಿಸ್ತಾ ಇದ್ದೀರಾ ಅದಕ್ಕೆ ನಾನು ಎಂದೆಂದಿಗೂ ತಲೆಬಾಗಿಸ್ತೀನಿ ಸ್ನೇಹಿತರೆ ಸ್ನೇಹಿತರೆ ಒಂದು ವಿಚಾರ ಈ ಒಂದು ಹೋರಾಟ ಈ ಸರ್ಕಾರಗಳು ಗಮನ ಪಡ್ಕೊಡ್ಬೇಕು ಯಾಕಂದ್ರೆ ಮೂವತ್ತೈದು ವರ್ಷದಿಂದ ಈ ಹೋರಾಟ ನಡೀತಾ ಇದೆ ನ್ಯಾಯಕ್ಕೋಸ್ಕರ ಬೆವರು ರಕ್ತ ಎಲ್ಲಾ ರೀತಿ ಜೀವನ ಪಣ ಇಟ್ಟು ಹೋರಾಟ ಮಾಡ್ತಾ ಇದೆ ನಮ್ಮ ಭೀಮ ಸೇನಾನಿಗಳು ಇದೇನೇ ಇದ್ರು ಈ ಸರ್ಕಾರ ನಿರ್ಲಕ್ಷ್ಯ ಮಾಡ್ತಾ ಇದೆ ಆದ್ರೆ ವಿಪರ್ಯಾಸ ಮತ್ತು ದುರಂತ ಏನಂದ್ರೆ ಎಂಟ್ ಹತ್ ಗಂಟೆ ಗಂಟೆನಲ್ಲಿ ಅದ್ಯಾವುದೋ ಕಾರ್ಪೊರೇಟ್ ಸ್ಪಾನ್ಸರ್ಡ್ ಕ್ರಿಕೆಟ್ ಆಟಗಾರರಿಗೆ ವಿಧಾನಸೌಧದ ಮುಂದೆ ನೀವು ಮಾಡ್ಕೊಡ್ತಿರಲ್ಲ ಮುಖ್ಯಮಂತ್ರಿ ಅವರೇ ಹನ್ನೊಂದು ಜನ ಬಲಿ ಕೊಡ್ತಿರಲ್ಲ ನಿಜವಾಗ್ಲೂ ಹೇಳಬೇಕು ನಿಜವಾಗ್ಲು ಹೇಳಬೇಕು ಯಾರನ್ನ ವಿಧಾನಸೌಧದ ಮುಂದೆ ನೀವು ಮನ್ನಣೆ ಕೊಡಬೇಕು ನೀವು ಪ್ರಶಂಸೆ ಕೊಡಬೇಕು ಅಂದ್ರೆ ನಮ್ಮ ಭೀಮ ಸೇನಾನಿಗಳು ಮತ್ತೆ ಭಾಸ್ಪರ ಪ್ರಸಾದ್ ಅನ್ನ ಯಾಕಂದ್ರೆ ಇವರೇ ಸಂವಿಧಾನ ಎತ್ತಿ ಇದ್ದಾರೆ ಯಾರೋ ಬ್ಯಾಟ್ ಪೀಸ್ ಅವರು ಬಾಲ್ ಅವರಲ್ಲ ಮೊಮ್ಮಗನ್ಗೆ ಆಟೋಗ್ರಾಫ್ ಯಾರಿಂದಲಾದ್ರೂ ಕೊಡಬೇಕು ಅಂದ್ರೆ ಈ ನಮ್ಮ ಭೀಮ ಸೇನಾನಿಗಳು ಮತ್ತೆ ಭಾಸ್ಕರ್ ಪ್ರಸಾದರಿಂದ ನೀವು ಆಟೋಗ್ರಾಫ್ ತಗೊಳಕ್ ಹೇಳ್ಕೊಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ಯಾಕಂದ್ರೆ ನಮ್ಮ ಮಾದರಿಗಳು ಯಾವ ಕ್ರಿಕೆಟ್ ಸ್ಟಾರ್ ಗಳಲ್ಲ ಯಾವ ಕ್ರಿಕೆಟ್ ಆಟಗಾರ ಸಿನಿಮಾ ಸ್ಟಾರ್ ಗಳಲ್ಲ ಯಾವ ಉದ್ಯಮ ಶ್ರೀಮಂತ ಉದ್ಯಮಿಗಳ ರಾಜಕಾರಣಿಗಳಲ್ಲ ನಮ್ಮ ಮಾದರಿಗಳು ನಿಸ್ವಾರ್ಥವಾಗಿ ಸಮ ಸಮಾಜಕ್ಕೆ ಶ್ರಮಿಸೋರೇ ಅವರೇ ನಮ್ಮ ಮಾದರಿಗಳು ಆ ಮಾದರಿ ದಾರಿನಲ್ಲಿ ನಮ್ಮ ಭಾಸ್ಕರ್ ಪ್ರಸಾದ್ ಅವರು ನಮ್ಮ ಭೀಮ ಸೇನಾನಿಗಳು ನಮ್ಮ ಒಳ ಮೀಸಲಾತಿ ಹೋರಾಟಗಾರರು ನೀವೆಲ್ಲ ವಿಚಾರ ವರ್ಷದ ಹಿಂದೆ ಇದ್ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಅವರು ಒಂದು ಈ ಒಳ ವಿಚಾರದಲ್ಲಿ ವಿಚಾರದಲ್ಲಿ ಸಿಗಳಲ್ಲಿ ಅದನ್ನೇನ್ ಮಾಡಬೇಕು ಅಂತ ಒಂದು ಒಂದು ಕಮಿಟಿ ಆಯೋಜನೆ ಮಾಡ್ತಾರೆ ಅದೇ ಸಂದರ್ಭದಲ್ಲಿ ನಾನು ಎಸ್ಸಿ ನಲ್ಲಿ ಮಾತ್ರ ಅಲ್ಲ ಎಸ್ಟಿ ನಲ್ಲೂ ಬೇಕು ಅನ್ನೋ ಕಾರಣಕ್ಕೆ ನಾನು ಹೋಗ್ತೀನಿ ಅವ್ರು ಬಸವರಾಜ್ ಬೊಮ್ಮಾಯಿ ಹತ್ರ ಮಾತಾಡ್ತೀನಿ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಹೇಳ್ತೀನಿ ಎಸ್ ಟಿನಲ್ಲೂ ಒಳ ಮೀಸಾತಿ ನಮ್ಗೆ ಬೇಕಿದೆ ಎಸ್ ಸಿ ತರ ಇದು ನ್ಯಾಯವಾತ್ವ ಹೋರಾಟ ಅವ್ರು ಏನು ಹೇಳ್ತಾರೆ ಅಂದ್ರೆ ಅವರು ನನಗೆ ಅದರ ಬಗ್ಗೆ ಗೊತ್ತಿಲ್ಲ ಅದನ್ನ ನೋಡ್ ಮಾಡ್ತೀನಿ ಅಂತ ಹೇಳ್ತಾರೆ ಅದೇ ಸಂದರ್ಭದಲ್ಲಿ ಅವಾಗ ವಿರೋಧ ಪಕ್ಷದ ನಾಯಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಏನ್ ಮಾಡ್ತಾರೆ ವಿಡಿಯೋನಲ್ಲಿ ಒಳ ವಿರೋಧಿ ಹೋರಾಟಗಾರರು ಅವ್ರ ಹತ್ರ ಬಂದಾಗ ಅವ್ರು ಹೇಳ್ತಾರೆ ನಾನು ಅದ್ ಅವರು ನೀವು ಮಾಡಬೇಡಿ ಅಂದಾಗ ನಾನು ಅದೇ ಉದ್ದೇಶದಲ್ಲಿ ಐದು ವರ್ಷ ನಾನು ಮಾಡಿಲ್ಲ ಅಂತ ಹೇಳ್ತಾರೆ ಇದು ನಮಗೇನು ತೋರ್ಸತ್ತೆ ಬಿಜೆಪಿಯವರು ಅಜ್ಞಾನಿಗಳು ಅವ್ರು ಹೇಳ್ಕೊಟ್ರೆ ಅವ್ರು ಮಾಡಿದ್ರು ಮಾಡಬಹುದು ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಕುತಂತ್ರವಾದಿಗಳು ಅದು ನ್ಯಾಯಬದ್ಧವಾಗಿದೆ ಅದು ಗೊತ್ತಿದ್ರು ಗೊತ್ತಿದ್ದು ಮಾಡಲ್ಲ ಇದನ್ನು ನಾವು ವಿರೋಧ ಮಾಡಲೇಬೇಕು ಇದನ್ನ ಪ್ರಶ್ನೆ ಮಾಡಬೇಕು ಇದು ಖಂಡಿತ ನಮಗೆ ನ್ಯಾಯ ಸಿಕ್ಕಿಲ್ಲ ನಮಗೆ ಮತ್ತೆ ಸ್ನೇಹಿತರೆ ನಮಗೆ ಇವತ್ತಿನ ದಿನ ಮಾದಿಗರ ವಿರೋಧಿ ದಲಿತ ವಿರೋಧಿ ಯಾರು ಯಾವ ಜಾತಿಯವರಲ್ಲ ಯಾವ ಧರ್ಮದವರಲ್ಲ ಯಾವ ಭಾಷಿಕರಲ್ಲ ಈ ಮತ್ತೆ ಅಸಮಾನತೆ ಮತ್ತು ಅನ್ಯಾಯದ ಕೂಡಿರೋ ವ್ಯವಸ್ಥೆ ನಮಗೆ ಮಾದಿಗರಿಗೂ ಮತ್ತೆ ದಲಿತ ವಿರೋಧಿ ಇವತ್ ಸಾಮಾಜಿಕ ಅಸ್ಪೃಶ್ಯತೆ ಅನುಭವಿಸ್ತಾರೆ ಇವತ್ ಜನಸಂಖ್ಯೆಗಿಂತ ಹೆಚ್ಚಾಗಿ ಬಡತನದಲ್ಲಿದ್ದಾರೆ ಇದ್ದಾರೆ ಇವತ್ ಭೂ ರಹಿತ ವರ್ಗ ಇವತ್ತಾರು ದೇವದಾಸಿ ಪದ್ಧತಿ ಅನುಭವಿಸಿರೋದು ಇವತ್ ಎಲ್ಲ ರೀತಿ ಕ್ರಿಮಿನಲ್ ಜಸ್ಟಿಸ್ ನಲ್ಲಿ ಜೈಲ್ಗಳಲ್ಲಿ ಹೆಚ್ಚಿರೋದು ಎಲ್ಲ ರೀತಿ ದಲಿತ ವಿರೋಧಿ ಇದೆ ಈ ವ್ಯವಸ್ಥೆ ಈ ವ್ಯವಸ್ಥೆಯನ್ನು ಸರಿಪಡಿಸ್ಬೇಕು ಅನ್ನೋ ರೀತಿ ನಾವು ಆಯ್ಕೆ ಮಾಡಿದಾಗ ರಾಜಕಾರಣಿಗಳನ್ನ ಆ ಇಡೀ ದಲಿತ ವಿರೋಧಿ ಆದಿವಾಸಿ ವಿರೋಧಿ ಮಹಿಳಾ ಬಡವರ ವಿರೋಧಿ ವ್ಯವಸ್ಥೆಗೆ ತುಪ್ಪ ಸುರಿತರಿಯೋರಲ್ಲ ಸ್ನೇಹಿತರೆ ನಿಜ ಹೇಳಬೇಕು ನಿಮ್ಮ ಹೋರಾಟಗಳು ಬಹಳ ನ್ಯಾಯಬದ್ಧವಾಗಿದೆ ಬಹಳ ಗಟ್ಟಿಯಾಗಿದೆ ಅದ್ರ ಜೊತೆ ಎಂದೆಂದಿಗೂ ಇರ್ತೀನಿ ಆದ್ರೆ ಈ ವ್ಯವಸ್ಥೆ ನಾವು ಸರಿಪಡಿಸ್ಬೇಕು ಅಂದ್ರೆ ಎಷ್ಟೇ ಹೋರಾಟ ಮಾಡಿದ್ರು ಸರಿಪಡಿಸಲ್ಲ ಯಾವಾಗ ನಿಜವಾಗ್ಲೂ ನ್ಯಾಯ ಒದಗಿಸಬಹುದು ಅಂದ್ರೆ ಯಾವಾಗ ಈ ಆಡಳಿತ ವ್ಯವಸ್ಥೆಗೆ ಕೆಲಸ ಮಾಡೋ ಸಾಧ್ಯತೆಗಳಿದೆ ಅಂದ್ರೆ ಯಾವಾಗ ಅವರ ಕುರ್ಚಿ ಅಲ್ಲಾಡತ್ತೆ ಅಂದಾಗ ಅದೇ ನಮ್ಮ ಬಾಬಾ ಸಾಹೇಬ್ರ ತೋರ್ಸ್ಕೊಟ್ಟಿದರೆ ಕುರ್ಚಿ ಅಲ್ಲಾಡ್ಸ್ಬೇಕು ನಾವು ಹೇಗೆ ಈ ಬಾಬಾ ಸಾಹೇಬ್ರ ಮಾಡಿರೋ ಎರಡೇ ಮುಖ್ಯವಾದ ಹೋರಾಟಗಳು ಮಹಾತ್ ಸತ್ಯಗ್ರಹ ಸಾವಿರದ ಒಂಬೈನೂರ ಇಪ್ಪತ್ತೇಳು ಕಾಲರಾಮ್ ಟೆಂಪಲ್ ಎಂಟ್ರಿ ಸಾವಿರದ ಒಂಬೈನೂರ ಮೂವತ್ತು ಈ ಎರಡು ಹೋರಾಟಗಳು ಮಾಡಾದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಪೊಲಿಟಿಕಲ್ ಪವರ್ ಇಸ್ ದರ್ ಕೀ ಅಂತ ಗೊತ್ತಾಗತ್ತೆ ಇವತ್ತು ನಮಗೆ ಒಳ ಮೀಸಲಾತಿ ಜೊತೆ ನಮಗೆ ಖಾಸಗಿ ವಲಯದಲ್ಲೂ ಮೀಸಲಾತಿ ಬೇಕಿದೆ ನಮಗೆ ಕ್ರಿಕೆಟ್ ನಲ್ಲೂ ಮೀಸಲಾತಿ ಬೇಕಿದೆ ನಮಗೆ ಎಲ್ಲಾ ರೀತಿಯಲ್ಲೂ ನಮಗೆ ನ್ಯಾಯ ಬೇಕಾಗಿದೆ ಆ ನ್ಯಾಯ ಬೇಕಾಗಿದೆ ಅಂದ್ರೆ ನಾವು ಅಧಿಕಾರ ಹಿಡಿಯೋರಾಗಬೇಕು ನಾವು ಅಂದ್ರೆ ಯಾರು ನಾವು ಅಂದ್ರೆ ಮಾದಿಗರ ಜೊತೆ ಎಸ್ ಸಿ ಎಸ್ ಸಿ ಓಬಿಸಿ ಮೈನಾರಿಟಿ ಜೊತೆ ಎಲ್ಲ ಸಮಾನತೆ ನ್ಯಾಯ ವೈಜ್ಞಾನಿಕತೆ ಅಳವಡಿಸ್ಕೊಂಡಿರೋ ಮನುಷ್ಯರು ನಾವು ಅಧಿಕಾರ ಹಿಡಿಬೇಕು ಅವಾಗ ಒಂದು ಸೈದ್ಧಾಂತಿಕ ನೆಲೆಗಟ್ಟಾಗತ್ತೆ ನಾಪ್ಕಾಯಿಟ್ಕೊಳ್ಳಿ ಇಪ್ಪತ್ತನೇ ಶತಮಾನ ನಾವು ಇತಿಹಾಸ ಓದಬೇಕು ಇಪ್ಪತ್ತನೇ ಶತಮಾನದ ಮನುವಾದ ಗಾಂಧಿವಾದ ವಿರುದ್ಧ ಮೂರು ಸೈದ್ಧಾಂತಿಕ ನೆಲಗಟ್ಟು ಬೆಳಿತವೆ ಒಂದು ಬಲಪಂಥಿ ಹಿಂದುತ್ವ ಆರ್ ಎಸ್ ಎಸ್ ಸಾವರ್ಕರ್ ಅದ್ ಇನ್ನೊಂದು ಎಡಪಂಥಿ ಕಮ್ಯುನಿಸ್ಟ್ ಎಂ ಎನ್ ರಾಯ್ ಅದು ನಮ್ಮದಲ್ಲ ಈ ಕಡೆ ಸತ್ಯಪಂತ ಅಂಬೇಡ್ಕರ್ ಪೆರಿಯಾರ್ ಕಾಂಚಿರಾಮಿನ ಸತ್ಯ ಪಂಥನೇ ನಮ್ದು ಆ ಸತ್ಯಪಂಥ ಪ್ರಕಾರ ಕರ್ನಾಟಕದಲ್ಲಿ ಕಟ್ಟೋದು ಬಹಳ ಮುಖ್ಯ ಇರುತ್ತೆ ಸ್ನೇಹಿತರೆ ಅಂತ ಹೇಳಿ ಇವತ್ತು ಅನೇಕರು ಮಾತಾಡೋದಿದೆ ನಾನು ಎಂದೆಂದಿಗೂ ನಿಮ್ ಜೊತೆ ಒಳಮಿ ಸ್ವಾತಿ ಪರವಾಗಿ ಹೋರಾಟಕ್ಕೆ ನಿಂದೆಂದು ನಿಂತ್ಕೊಂತೀನಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದೀನಿ ಎಲ್ಲರಿಗೂ ಜೈ ಕರ್ನಾಟಕ ಜೈ ಭೀಮ್ ಜೈ ಮಾದಿಗ ಇಂತಹ ನೈಜ ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮ್ಗೆ ಸಿಗ್ಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ ಇಂಡಿಯಾ ಫಸ್ಟ್ ನಿರ್ಭೀತಿಯಿಂದ ನಿಮಗಾಗಿ